ಎಲ್ರು ಎಲ್ಲಾ ಪ್ರಶ್ನೆಗಳನ್ನ ಕೇಳಿ ಆಯ್ತು. ಇವಾಗ ಬರೀ bhavana ramanna ಅಲ್ಲ, ನೀವು ಈಗ ಬೋಲ್ಡ್ bhavana ramanna ಅಂತ ಕರೀತಾ ಇದ್ದಾರೆ.
<laughs>
ಸೊ ಹೇಗ್ ಅನಿಸ್ತಾ ಇದೆ ನಿಮ್ಗೆ?
ಭಾವನಾತ್ಮಕ ಅಂತ ಇದ್ರು, ಅಲ್ಲಿಂದ ಬೋಲ್ಡ್ ಆಗಿ ಮಾಡಿದ್ದಾರೆ ಈಗ.
<laughs>
Yeah, in front of the camera have been one.
ಹ್ಮ್.
ನಾನು ಕಲಾವಿದೆಯಾಗಿ ಅಥವಾ ಅದಕ್ಕೆ ಏನು ಜಸ್ಟಿಫಿಕೇಶನ್ ಹೇಗೆ ಕೊಡಬೇಕು ಆ ಪಾತ್ರಕ್ಕೆ, I've never been hesitant about it. ಯಾಕಂದ್ರೆ ನನ್ಗೆ ಆರ್ಟಿಸ್ಟ್ ಆಗಿ ನನ್ಗೆ ಅಷ್ಟೇ ಅಲ್ಲಿರ ಅಲ್ಲಿ ಏನ್ ತಲೆಲಿರತ್ತೆ, ಡೈರೆಕ್ಟರ್ ಏನ್ ಹೇಳ್ತಾರೆ, ಅದಕ್ಕೆ ನಾನು ಹೇಗೆ ಇದು ನ್ಯಾಯ ಒದಗಿಸ್ಬೇಕು ಅದಷ್ಟೇ ಇರುತ್ತೆ ವಿನಃ probably I must have gone one step ahead in fact.
ಹ್ಮ್ ಹ್ಮ್. Yes yes.
ನಾನು ವಿಮುಕ್ತಿ ಮಾಡುವಾಗ್ಲೂ ನಾನು ಎಷ್ಟೋ ಸತಿ ಹೇಳಿದೀನಿ, ಪಿ ಶೇಷಾದ್ರಿ ಅವ್ರಿಗೆ ತುಂಬಾ ಆ, ತುಂಬಾ ಅಂದ್ರೆ ತುಂಬಾ ರೆಸರ್ವೇಶನ್ಸ್ ಇತ್ತು ಕೆಲವು ವಿಷಯದಲ್ಲಿ, ಯಾಕಂದ್ರೆ ಅದು ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ಬೇರೆ ಇದ್ದಿತ್ತು. ಅದ್ರಲ್ಲೆಲ್ಲ ನಾನೇ ಹೇಳಿದ್ದೀನಿ, no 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 sir, we can handle it, don't worry, ನೀವು ಅನ್ಕೊಳ್ಳೋ ಥರ ಅದು ಬರಲ್ಲ ಅಂತೆಲ್ಲ ಹೇಳಿ ಎಷ್ಟೋ ಸೀನ್ ಎಲ್ಲ ನಾವು ಹಾಕಿ ಕೊರಿಯೋಗ್ರಫಿ ಮಾಡಿದೀವಿ. ಇನ್ಫ್ಯಾಕ್ಟ್ ಬರ್ಗೂರ್ ಸರ್ ಜೊತೆ ಆದ್ರೂ ಅಷ್ಟೇ, ಕಮರ್ಷಿಯಲ್ ಸಿನಿಮಾಗಳಲ್ಲೂ ಅಷ್ಟೇ, whether it is Chingari or to Intinna Preethiya, anything, it was my call mostly.
<laughs>
ಅಲ್ಲಿ there was no such thing that ನನ್ನನ್ನ ಯಾರು ಡೈರೆಕ್ಟರ್ ಎಕ್ಸ್ಪ್ಲಾಯ್ಟ್ ಮಾಡಿದ್ರು ಅನ್ನೋದಕ್ಕೆ ಸ್ಕೋಪ್ ಇಲ್ಲ ನನ್ನ ವಿಷಯದಲ್ಲಿ ಅಟ್ಲೀಸ್ಟ್.
Okay okay. ಹ್ಮ್ ಹ್ಮ್ ಹ್ಮ್.
ಒಂದು I am open for many things. At the same time ನನ್ಗೆ ಆ ಥರದ ಕನ್ಫ್ಯೂಷನ್ ಇದ್ರೆ ನಾನು ನಾನು ಒಪ್ಕೊಳ್ಳೋದೇ ಇಲ್ಲ, ಅಂಥವ್ರ ಜೊತೆ ಕೆಲಸನೇ ಮಾಡಿಲ್ಲ.
Okay.
ಹಾಗಾಗಿ maybe I didn't have to face such thing ಅನ್ಸತ್ತೆ. ಆಮೇಲೆ ಮುಂಚೆ ಆ ಥರದ್ದು ಇರ್ತಾ ಇತ್ತು, ಕೆಲವು ಆಂಗಲ್ಸ್ ಎಲ್ಲ ಕಂಫರ್ಟಬಲ್ ಆಗಿಲ್ಲ ಅಂದ್ರೆ ನಾನು ನೇರವಾಗಿ ಹೋಗಿ ಹೇಳಿರೋದಿದೆ ಕ್ಯಾಮ್ರಾಮನ್ ಅವ್ರಿಗೂ ಮತ್ತೆ ಡೈರೆಕ್ಟರ್ಗೂ.
ಹ್ಮ್ ಹ್ಮ್. ಹ್ಮ್ ಹ್ಮ್.
So in my case I think ಹುಡುಗಿಯರ್ ನಾವು ಎಷ್ಟು ಅವೇರ್ ಆಗಿರ್ತೀವಿ ನಮ್ಮ ಬಗ್ಗೆ, ನಮ್ಗೆ ಏನ್ ಬೇಕು ಅನ್ನೋ ನಮ್ಗೆ ತಿಳ್ಕೊಂಡಿದ್ರೆ I don't think anybody can exploit you beyond the point.
ಹ್ಮ್. Correct.
Specially ನನ್ ನನ್ ಈ ಇಂಡಸ್ಟ್ರಿ ಬಗ್ಗೆ ಅಷ್ಟೇ ಮಾತಾಡ್ಲಿಕ್ಕಾಗತ್ತೆ.
Okay okay yes yes yes.
ಹೀಗಿದೆ.
ಸೊ ಒಂದೆರಡು ವಾರದಿಂದ ಫುಲ್ ಇಂಟರ್ವ್ಯೂಸ್ ಕೊಟ್ಟು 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 ಬಹುಶಃ ಹೇಳಿದ್ದನ್ನೇ ಹೇಳ್ಬೇಕು ಹೇಳಿದ್ದನ್ನೇ ಹೇಳ್ಬೇಕು ಅಂತ ಅನ್ಸಿರ್ಬಹುದೇನೋ ನಿಮ್ಗೆ.
ಇಲ್ಲ, ನನ್ಗೆ ಆ ಥರದ್ದೇನ್ ಅನ್ಸಲ್ಲ.
ಓಕೆ.
ಯಾಕಂದ್ರೆ ಪ್ರತಿಯೊಬ್ರು ಕೇಳೋ ಕೇಳ್ತಿರೋ ಪ್ರಶ್ನೆಗಳಿಂದ ಓ ಇಷ್ಟೆಲ್ಲ ಪ್ರಶ್ನೆಗಳು ಉದ್ಭವ ಆಗ್ತಿದ್ಯಾ ಅನ್ನೋವಂಥದ್ದು ಒಂದು ನಂಗೆ ಅರಿವಾಯ್ತು.
ಹ್ಮ್. ಹ್ಮ್.
ಅಂಡ್ I never thought ಇಷ್ಟೊಂದು ಪ್ರಶ್ನೆಗಳು ನನ್ನ ಸುತ್ತಮುತ್ತ ಇಷ್ಟೊಂದು ಪ್ರಶ್ನೆಗಳು ಉದ್ಭವ ಆಗ್ಬೋದು, ಇಂತಿಂಥ ವರ್ಗದಲ್ಲಿ ಇಂತಿಂಥ ಪ್ರಶ್ನೆಗಳು ಉದ್ಭವ ಆಗ್ಬೋದು, ಅದೆಲ್ಲ ನಾನು ಯೋಚನೆ ಮಾಡಿರ್ಲಿಲ್ಲ.
ಇಷ್ಟೊಂದು ಡಿಸ್ಕಷನ್ಸ್ ಆಗುತ್ತೆ. ಹ್ಮ್.
ಯಾಕಂದ್ರೆ ಇದು ನನ್ನ ಜೀವನಕ್ಕೆ ಅಷ್ಟೇ ಅಂತ ನಾನು ಬರೀ ಹೇಳ್ತೀವಲ್ಲ ನಮ್ಮೂಗಿನ ನೇರಕ್ಕೆ ಅಂತ ಹೇಳ್ಬಹುದು.
ಕರೆಕ್ಟ್ ಕರೆಕ್ಟ್ ಹೌದು ಹೌದು.
ಆ ಥರದ್ ಒಂದು ನಿರ್ಧಾರ ಇದು. ಇದು ನನಗೆ ವೈಯಕ್ತಿಕವಾಗಿ ಅತಿಯಾಗಿ ನನ್ನ ಹೃದಯಕ್ಕೆ ಸಂಬಂಧಪಟ್ಟಂತಹ, ನನ್ನ ಮನಸ್ಸಿಗೆ ಸಂಬಂಧಪಟ್ಟಂತಹ ಒಂದು ಹೆಜ್ಜೆ ಅಂತ ಹೇಳ್ಬಹುದು.
ಪಟ್ಟಿತ್ತು.
ಹಾಗಾಗಿ ನಾವು ಇದ್ರಲ್ಲಿ ಇಷ್ಟೊಂದು ಪ್ರಶ್ನೆ ಬರುತ್ತೆ, ಮತ್ಯಾರೋ ಕೇಳ್ತಾರೆ, ಅದಕ್ಕೆ ನಾನು ಉತ್ತರ ಕೊಡ್ಬೇಕು, ಅದ್ ಯಾವ್ದನ್ನು ನಾನು ನಿರೀಕ್ಷಿಸ್ಲೂ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
I just thought I should let everyone know about it ಅಷ್ಟು.
ಓಕೆ.
ನನ್ ನನ್ನ ಜೀವನದಲ್ಲಿ ಏನಾಗ್ತಿದೆ ಪಬ್ಲಿಕ್ ಲೈಫಲ್ಲಿ ಇರೋದ್ರಿಂದ ನಾನು ಇದೊಂದು ತಿಳಿಪಡಿಸ್ಬೇಕು ಅನ್ನೋದೊಂದು ಬಿಟ್ರೆ, ಬಟ್ ಇಷ್ಟು ಪ್ರಶ್ನೆಗಳು ಉದ್ಭವ ಆಗತ್ತೆ ಅಂತ ಅನ್ನಿಸ್ಲಿಲ್ಲ.
ಹೇಳ್ಬೇಕು. ಹ್ಮ್ ಹ್ಮ್.
ಆದ್ರೆ ಅದರಿಂದ ನಂಗೇನ್ ಬೇಜಾರಿಲ್ಲ, ಆ ಪ್ರಶ್ನೆಗಳ ಬಗ್ಗೆ ಬೇಜಾರಿಲ್ಲ.
ಓಕೆ ಓಕೆ.
In fact I am quite glad. ಇವಾಗ ನಾ ಹೇಳಿದ್ನಲ್ಲ, ಇವತ್ತು ನಾನು ಆಕ್ಟ್ ಎಲ್ಲ ನೋಡ್ಬೇಕು ಅಂತ ಹೇಳಿ ಇವತ್ತು ಓದೋಣ ಅಂತೆಲ್ಲ ಸ್ವಲ್ಪ ಕೂರ್ತಾ ಇದ್ದೆ ಅಷ್ಟೇ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ red F M Kannada.